ಇದು ಅದೊಂತರ ಪ್ರೇಮ ಕವಿತೆ.
ನಾನು ರಾಹುಲ್, ಬೆಂಗಳೂರಲ್ಲಿರ್ತೀನಿ. ಅಲ್ಲೇ ಯಾಕಂತನ ಒಂದು ಮೂವಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಿದ್ದೀನಿ. ಹಾಗಂತ ಹೇಳಿ ಖಾಲಿ ಕೂತಿಲ್ಲ, ಒಂದಿಷ್ಟು ಶಾರ್ಟ್ ಮೂವಿನೂ ಮಾಡಿದ್ದೀನಿ. ಹಾಂ, ಅಲ್ಲಿದಾವಲ್ಲ ಅವೇ ನಾ ಮಾಡಿ ಶಾರ್ಟ್ ಮೂವೀಸ್. ಹಬ್ಬಕ್ಕೆ ಅಂತ ಊರಿಗೆ ಬಂದವನು ವಾಪಸ್ ಹೋಗೋಕ್ಕೆ ಆಗ್ತಿಲ್ಲ. ಅದಕ್ಕೆ ಕಾರಣನೇ ಅವಳು. ಅವಳು ಅಂದರೆ ಯಾರು ಅಂತನಾ? ಅವಳೇ ನಿಧಿ. ಅವಳು ನಮ್ಮೂರಲ್ಲಿ ಟ್ಯಾಕ್ಸ್ ಕನ್ಸಲ್ಟೆಂಟಾಗಿ ವರ್ಕ್ ಮಾಡ್ತಿದ್ದಾಳೆ. ಅವಳು ನೋಡಿದಾಗಿಂದ ನನ್ನ ಎಲ್ಲ ಕೆಲಸನೂ ಮರ್ತೋಯ್ತು. ನಿಜ ಹೇಳಬೇಕು ಅಂದರೆ <laughs> ನನ್ನನ್ನು ನಾನೇ ಮರ್ತೋದೆ. ಅಂದ ಹಾಗೆ ಇನ್ನೊಂದು ಹೇಳೋದು ಮರ್ತೋಯ್ತು. ನನಗೊಂದು ಚಿಕ್ಕ ಆಸೆ, ಅದೇನಪ್ಪ ಅಂದರೆ ಅವಳು ನನ್ನ ನಂಬಾರಿಲಿ ಕೂರಿಸ್ಕೊಂಡು ಊರೆಲ್ಲ ಗಸ್ತು ಹೊಡಿಬೇಕು. ಅವಳು ಕೈ ಕೈ ಹಿಡಿದು ಸಂತೆಯಲ್ಲಿ ಸುಸ್ತಾಗೋವರೆಗೂ ನಡಿಬೇಕು. ಸುಸ್ತಾಗಿ ಸುಸ್ತಾಗಿ ಅವಳು ಮಡಿಲಲ್ಲೇ ಮಲಗಿಬಿಡಬೇಕು. ನಾ ಹೇಳಿದ್ದೆಲ್ಲ ನಿಜ ಆಗಬೇಕು ಅಂದರೆ ಅದಕ್ಕೆ ಅವಳು ಒಪ್ಕೋಬೇಕು. ಅವಳು ಒಪ್ಕೋಬೇಕು ಅಂದರೆ ಅವಳಿಗಿಷ್ಟ ಆಗೋ ಥರ ನಾನು ಪ್ರಪೋಸ್ ಮಾಡಬೇಕು. ಪ್ರಪೋಸ್ ಮಾಡೇ ಮಾಡ್ತೀನಿ. ಒಂದಲ್ಲ ಒಂದಿನ ಅವಳಂದರೆ ನನಗೆ ಎಷ್ಟು ಇಷ್ಟ ಅಂತ ಅವಳಿಗೆ ಹೇಳೇ ಹೇಳ್ತೀನಿ. ಥೂ, ಎಂಥ ಕೆಟ್ಟ ಕನ್ಸು ಬಿತ್ತಪ್ಪ. ಇಲ್ಲ ಇಲ್ಲ, ಈಗಾಗಬಾರ್ದು. ಈಗಾದರೆ ಅವಳು ಗ್ಯಾರಂಟಿ ನನ್ನ ಕೈ ತಪ್ಪೋಗ್ತಾಳೆ. ರಾಹುಲ್, ನಾಳೆ ಪ್ರಪೋಸ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಅವಳು ಫಿಕ್ಸ್ ನನ್ನ ಕೈ ತಪ್ಪೋಗ್ತಾಳೆ.
ಇಲ್ಲಿ ಬನ್ನಿ. ಏನು ತುಂಬ ದಿನದಿಂದ ಫಾಲೋ ಮಾಡ್ತಿದ್ದೀರಾ? ಏನು ವಿಷಯ?
ನನ್ನ ಹೆಸರು ರಾಹುಲ್ ಅಂತ. ತುಂಬ ದಿನದಿಂದ ಈ ರೋಡಲ್ಲಿ ಓಡ್ತಿದ್ದೀನಿ. ಅದು ಯಾಕೆ ನೀವು ಇಷ್ಟ ಆದರೆ ನಂಗೆ ಗೊತ್ತಿಲ್ಲ, ತುಂಬ ಇಷ್ಟ ಆಗಿದ್ದೀರಿ. So please accept me, I love you so much.
ಇದೇನಪ್ಪ ಇದು, ಪ್ರಪೋಸ್ ಮಾಡಿದ್ರೆ ಒಪ್ಕೊಳ್ಳಲ್ಲ ಅಂತೀಯ? ಇಂಥ ಕನಸು ಬಿತ್ತು. ಅವಳಿಗೆ ಮತ್ತೆ ಪ್ರಪೋಸ್ ಮಾಡಬೇಕು, ಯಾವ ಥರ ಇಂಪ್ರೆಸ್ ಮಾಡಬೇಕು? ರಾಹುಲ್, ಇದು ಯಾಕೋ ತಲೆ ಬಿಸಿ ಆಗ್ತಿದೆ, ಹೇಗಾದರೂ ಮಾಡಿ ಇಂಪ್ರೆಸ್ ಮಾಡಬೇಕು. ಏನು ಮಾಡಲಿ? ಏನು ಮಾಡಿದ್ರೆ ಇಂಪ್ರೆಸ್ ಆಗ್ಬೋದು? ಅವಳನ್ನ ಹೇಗಪ್ಪ ಇಂಪ್ರೆಸ್ ಮಾಡೋದು? ಒಂದು ಜೋಕ್ ಹೇಳಿದ್ರೆ ಏನಾದ್ರು ಇಂಪ್ರೆಸ್ ಆಗ್ಬೋದಾ?
ಏನ್ರಿ ಜೂನಿಯರ್ ಉಪ್ಪಿ ಅವ್ರೆ, ಯಾಕೆ ಡಲ್ ಆಗಿದ್ದೀರಾ?
ಏನ್ ಬಿಡು ಗುರು, ಆಫರ್ ಎಲ್ಲ ಕಮ್ಮಿ ಆಗಿದೆ, ಅದೇ ಒಂದ್ ಬೇಜಾರಲ್ವಾ?
ಸರ್, ನೀವು ಬೇಜಾರಾಗಿವಿ ಅಂದ್ರೆ ಒಂದ್ ನಾನು ಜೋಕ್ ಹೇಳ.
ನಿನ್ ಜೋಕ್ ಕೇಳಿ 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 ಸಾಕಾಗ್ಬಿಡ್ತದೆ. ಸುಮ್ಮನೆ ಮುಂಚೆ ಕುಂದಿಗ ಚಾ ಕುಡಿಯಕತ್ತೀವಿ, ನೆಮ್ಮದಿಯಿಂದ ಕುಡಿತೀವಿ.
ಏ ಇರ್ಲಿ ಬಿಡು ಗುರು, ಹೇಳ ಮಗ, ಹೇಳ ಮಗ.
ಒಂದೇ ಜೋಕ್ ಮಚ್ಚ, ಮಚ್ಚ ಒಂದೇ ಜೋಕ್.
ಹೇಳಿ ಬಸ್, ಹೇಳಿ ಬಸ್, ನಾವು ಖುಷಿಯಿಂದ ಕೇಳ್ತೀವಿ. ಹೇಳಿ ಗುರು, ಹೇಳಿ ಗುರು.
ಹೇಳ್ತಾ ರೆಡಿ? ಮತ್ತೆ ಹೊಡಿತಲ್ಲ. ಹಾ, ರೆಡಿ, ಹೇಳ್ ನೋಡ್ರಿ. ಹಾ, ದೇವಸ್ಥಾನದಲ್ಲಿರ್ತಾರೆ ದೇವ್ರು, ದೇವಸ್ಥಾನದಲ್ಲಿರ್ತಾರೆ ದೇವ್ರು, ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಾರೆ ಕಳ್ಳರು, ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಾರೆ ಕಳ್ಳರು, ಆದ್ರೆ ನಮ್ಮನೇಲಿ ಇರ್ತೀವಿ ನಾವು.
ಯಾ ಯಾ ಏನ್ ಬಸ್ ಇದು? ಇಲ್ಲ ಇಲ್ಲ.
ಹಾ, ಓಲೆ ಓಲೆ ಓಲೆ. ಇನ್ನು ಇನ್ನೊಂದ್ ಸರ್, ಇನ್ನೊಂದ್ ಲಾಸ್ಟ್ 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 ಇನ್ನೊಂದ್ ಲಾಸ್ಟ್.
ಯಾ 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 ಹೇಳಿ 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 ಬಸ್, ಹೇಳಿ ಬಸ್ಸು.
ಪ್ರಪಂಚದಾಗ ಸ್ಪೀಡ್ ರನ್ನಿಂಗ್ ಸ್ಪರ್ಧೆ ನಡೆದುತ್ತಂತ ಪ್ರಾಣಿಗಳದು, ಅದ್ರಾಗ ಆಮೆ ಫಸ್ಟ್ ಬಂತು.
ಕೇಳೋನ್ ಚಲೋನು, ಕೇಳೋರ್ ನಾ ಚಲೋರು.
ಚಲೋ ಇಲ್ಲ.
ಇದು ನಿಮ್ ಜೋಕ ಜೋಕ ಇದು.
ಗುರು, ಬುಕ್ಕ ಬರ್ತೇನೆ ಕರೆಕ್ಟ್ ಗುರು, ನೀ ಹೇಳಿದ್.
ನನಗೊಂದು ಜೋಕ್ ಕೂಡ ಹೇಳೋಕೆ ಬರಲ್ಲ, ಇದು ವರ್ಕು ಆಗಲ್ಲ. ಹೇಗೆ ಇಂಪ್ರೆಸ್ ಮಾಡೋದು ಅವಳನ್ನ? ಒಂದು ಸಾಂಗ್ ಆಡಿದರೆ?
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೆ ಅದೃಷ್ಟಾನು ಕಣ್ಣ ಮುಂದಿದೆ, ನಿನ್ನ ಕನಸು ಬ್ಲ್ಯಾಕ್ ಅಂಡ್ ವೈಟ್ ಈಗ ತಾನೇ ಮೂಡಿದೆ, ನಿನ್ನ ಮೇಲೆ ಗಮನ ಬರೆಯ ಗಮನ ಈಗ ತಾನೇ ಮೂಡಿದೆ, ಕನಸಲ್ಲಿ ಅಗಲದೆ.
ಏನು ಸರ್?
ನಿಮ್ದು ಸಾಂಗು ಓವರ್ ಆಗಿದೆ, ನಮ್ಮ ಪಕ್ಕದಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಿದೆ, ಮ್ಯೂಟ್ ಮಾಡ್ಕೊಳ್ರಿ.
Sorry sir, sorry. ಇದು ವರ್ಕ್ ಆಗಲ್ಲ. ಡ್ಯಾನ್ಸ್, ನಾನು ಡ್ಯಾನ್ಸ್ ನೋಡಿ ಪಕ್ಕ ಹೊಡೋಗ್ತಾಳೆ, ಇದು ವರ್ಕ್ ಆಗಲ್ಲ. ಮತ್ತೇನು ಮಾಡಲಿ?
ಮೈಸೂರಿಗೆ ಅರಮನೆ ಚಂದ, ಬಿಜಾಪುರಕ್ಕೆ ಗೋಲಗುಮ್ಮಟ ಚಂದ, ಚಿಕ್ಕಮಗಳೂರಿಗೆ ಕಾಫಿ ತೋಟ ಚಂದ, ನನಗೆ ನಮ್ಮ ಶಿಕ್ಷಕರು ಚಂದ.
ಯಾ, ಇದು ಇದು ಪಕ್ಕಾ ವರ್ಕ್ ಆಗುತ್ತೆ. ಒಂದು ಕವಿತೆ ಬರ್ಕೊಟ್ರೆ ಫಿಕ್ಸ್ ವರ್ಕ್ ಆಗುತ್ತೆ. ನಂಗಿರೋದು ಇದೊಂದೇ ಟ್ಯಾಲೆಂಟು, ಇದನ್ನು ಹೇಗಾದರೂ ಯೂಸ್ ಮಾಡ್ಕೊಳ್ಳೇಬೇಕು. ಪಕ್ಕಾ ವರ್ಕ್ ಆಗುತ್ತೆ, ಇದು ಮಾಡ್ಬೋದು. ಹೇಗಾದರೂ ಮಾಡಿ ಒಳ್ಳೆ ಕವಿತೆ ಬರ್ಕೊಟ್ರೆ ಅವಳು ಫಿಕ್ಸ್ ಸಿಗ್ತಾಳೆ. ಹೃದಯದ ಒಲವಿನ ಘರ್ಷಣೆ ನಾ ತಾಳಲಾರೆ, ನೀ ಹೀಗೆ ಮುನಿದರೆ ನಾ ಉಳಿಯಲಾರೆ. ಮೊದ ಮೊದಲು ತೊದಲಾಗಿ ನೀನಿರದ ಈಗಳಿಗೆ. ಏನು ಗುರು ಇದು, ಒಂದು ಕವಿತೆನೂ ಸೆಟ್ ಆಗ್ತಿಲ್ಲ. ಎಂತೆಂಥ ಕವಿತೆ ಬರೆದೆ, ಅವಳಿಗೆ ಪ್ರಪೋಸ್ ಮಾಡಬೇಕಾದ್ರೆ ಒಂದು ಕವಿತೆನೂ ಹೊಳಿತಾ ಇಲ್ಲ. ಅಟ್ಲೀಸ್ಟ್ ಮೊಬೈಲ್ ತಗೊಂಡು ಸಾಂಗ್ ಆದರೂ ಕೇಳೋಣ. ನಿನ್ನೆ ರಾತ್ರಿ ಕನ್ಸಲ್ಲಿ ನಡೆದಂಗೆ ನಡೀತಾ ಇದೆಯಲ್ಲ, ಆಗ ನಡೆದ್ರೆ ತುಂಬ ಕಷ್ಟ ಆಗಲ್ವಾ? ಏನು ಮಾಡಲಿ?
ಹಲೋ,
ಕರೆದ್ರಾ?
ಹಲೋ, ಇಲ್ಲಿ ಬನ್ನಿ. ಏನು ವಿಷಯ? ಏನು ವಿಷಯ ಅಂದೆ.
ಏನಿಲ್ಲ, ಸ್ವಲ್ಪ ನೋಡೋಕೆ ಇಂಟ್ರೆಸ್ಟಿಂಗ್ ಅನಿಸ್ತು ಅದಕ್ಕೆ.
What you mean that interesting ಅಂದರೆ?
ಅದೆಲ್ಲ ಯಾಕೆ ಸುತ್ತಿ ಬೆಳೆಸಿ ಎಲ್ಲ ಬೇಡ, ನೇರವಾಗಿ ಹೇಳ್ತೀನಿ ಕೇಳಿ.
ಹ್ಞೂ ಹೇಳಿ.
ಗಂಡಸ್ರೇನೋ ಸರಿ, ಹುಡುಗಿರ ಮುಂದೆ ಮಾತಾಡೋಕೆ ದಮ್ ಬೇಕಲ್ವಾ? ಹುಡುಗಿರು ಅಂದರೆ ಸುಮ್ಮನೆನಾ?
ಹುಡುಗಿಯರೇನು ರಾಕ್ಷಸಿಗಳ?
ರಾಕ್ಷಸಿಗಳಾದರೆ ಮಾತಾಡ್ಬೋದು, ಆದರೆ
ಆದ್ರೆಗಿದ್ರೆ ಏನೂ ಇಲ್ಲ, ಅದೇನು ಅಂತ ಸರಿಯಾಗಿ ಹೇಳಿ.
ಧೈರ್ಯ ಸಾಲ್ತಿಲ್ಲ. ನಾನು ಏನು ಹೇಳ್ಬೇಕು ಅಂದ್ಕೊಂಡಿದ್ದೀನಿ ಈ ಕವಿತೆಯಲ್ಲಿ ಬರ್ಕೊಂಬಂದಿದ್ದೀನಿ, ತಗೊಳ್ಳಿ ಒಂದ್ಸರಿ ನೋಡ್ಬಿಟ್ಟು ನೀವೇ ನನಗೆ ಹೇಳಿ.
ಕವಿತೆ ತುಂಬ ಚೆನ್ನಾಗಿದೆ. ಖಾಲಿ ಹಾಳೆಲಿ ನನ್ಗ್ಯಾಕೋ ಏನೂ ಕಾಣಿಸ್ತಿಲ್ವಲ್ಲ.
ಇಲ್ಲಿದೆ, ತಗೊಳ್ಳಿ.
ಪ್ರೀತಿಯ ನಿಧಿಗೆ ಒಂದು ಮಧುರ ಕವಿತೆ. ಹಲೋ ಮಿಸ್ಟರ್, ಈ ಕವಿತೆ ನೀವು ಬರ್ದಿದ್ದು ಅಂತ ಹೇಳಿದ್ರಿ ಅಲ್ವಾ?
ಹಾಂ,
ಹ್ಮ್ ಇದು ಬಾನಲ್ಲೇ ಮಧುಚಂದ್ರಕ್ಕೆ ಮೂವಿದು. ಡಾಕ್ಟರ್ ಸಿದ್ಲಿಂಗಯ್ಯ ಅವರು ಇದನ್ನ ಬರ್ದಿದ್ದು, ಎಸ್ ಪಿ ಬಿ ಸರ್ ಇದನ್ನ ಹಾಡಿದ್ದು, ಗೊತ್ತಾ? ನಿಮ್ದು ಅಂತ ಇದ್ರೆ ಏನಾದರೂ ಹೇಳಿ.
ಅದೇಕೋ ಏನು ನಿಮ್ಗೆ ಹೇಳಬೇಕು ಅನ್ನೋದು ನನ್ನ ಮನಸ್ಸಲ್ಲೇ ಐತೆ, ಬಟ್ ಪೆನ್ನಿಂದ ಪೇಪರಿಗೆ ಬರಲಿಲ್ಲ ಅಷ್ಟೆ. ಅದೇನೇ ಇರಲಿ, ಆ ಸಾ ಆ ಸಾಲಲ್ಲಿರೋದು ನನ್ನ ಮನಸ್ಸಲ್ಲಿರೋದು ಎರಡೂ ಒಂದೇ ಫೀಲಿಂಗ್ಸ್ ಇತ್ತು, ಅದಕ್ಕೆ ಬರ್ಕೊಂಬಂದೆ.
ಸರಿ ಸರಿ, ಹೀರೋ ರೇಂಜ್ಗೆ ಹೋಗ್ತಾ ಇದ್ದೀರಾ, ಸ್ವಲ್ಪ ತಡೀರಿ, ತಗೊಳ್ಳಿ.
ಕವಿತೆನಾ ನನಗೋಸ್ಕರ ಬರ್ಕೊಂಬಂದ್ರ?
ಏ ಇನಿಯನೇ, ಯಾಕಿಷ್ಟು ದೂರ, ಬಾಚೂರು ಹತ್ತಿರ, ತುಂಬ ಹತ್ತಿರವೇನಲ್ಲ. ನಿನ್ನ ಎದೆ ಬಡಿತದ ಶಬ್ದ ಆಲಿಸುವಷ್ಟು, ನನ್ನ ಕೈ ಕಿರುಬೆರಳು ಹಿಡಿಯುವಷ್ಟು, ಕಾಲಿಗೆ ಕಾಲುಂಗುರ ತುಡಿಸಿ ಕಾಲ್ಗೆಜ್ಜೆ ಹಾಕುವಷ್ಟು, ನಿನ್ನ ತೋಳುಗಳನ್ನು ಹಿಡಿದು ಇಡೀ ಊರು ಸುತ್ತುವಷ್ಟು, ನಿನ್ನ ಕಣ್ಗಳನ್ನು ದಿಟ್ಟಿಸಿ ನನ್ನನ್ನೇ ನಾನು ಕಾಣುವಷ್ಟು. ಅದೇನು ಹುಡುಗರೋ ನೀವು, ಒಂದು ಹುಡುಗಿ ನೋಡಿದ ತಕ್ಷಣ ಅದು ಹೇಗೆ ಪ್ರಪೋಸ್ ಮಾಡ್ತೀರಾ?
ನಾನು ನಿಮ್ಮನ್ನು ಇವತ್ತೇ ಫಸ್ಟ್ ನೋಡಿಲ್ಲ, ಫಸ್ಟ್ ನಿಮ್ಮನ್ನು ಮೊದಲೇ ನೋಡಿದ್ದು.
ಹೌದಾ? ಎಲ್ಲಿ ನೋಡಿದ್ದು?
ಯಪ್ಪ, ಅದು ಯಾಕೆ ಕೇಳ್ತೀರಾ? ಮೊದಲೇ ಸಾರಿ ನೀವು ನಮ್ಮೂರಿಗೆ ಬಂದ್ರಲ್ಲ, ಆವಾಗಲೇ ನಿಮ್ಮನ್ನು ಮೊದಲೇ ಸಲ ನೋಡಿದ್ದು. ಅಲ್ಲಿಂದ ಶುರು ನೋಡಿ ಈ ಪ್ರೀತಿ, ಪ್ರೇಮ, ಇಷ್ಕ್, ಕಾದಲ್, ಪ್ಯಾರ್ ಎಲ್ಲ ಶುರುವಾಗಿದ್ದು.
ಇಲ್ಲಿ ನನಗೆ ನಂಬಕ್ಕಾಗ್ದಿರೋ ವಿಚಾರ ಏನು ಗೊತ್ತಾ? ನಾನೇನೋ ನಿಮ್ಮ ಅಂದ ಚಂದಾಗಿ ಬಿದ್ದೆ. ಹೌದು, ನಾನು ಅಂದನೂ ಇಲ್ಲ ಚಂದನೂ ಇಲ್ಲ, ಅದು ಹೆಂಗೆ ನೀವು ನನ್ನನ್ನು ಲವ್ ಮಾಡೋಕ್ಕೆ ಶುರು ಮಾಡಿದ್ದು?
ನೋಡ್ ರಾಹುಲ್, ನಿನ್ನನ್ನ ಅಂದ ಚಂದಕ್ಕೆ ಲವ್ ಮಾಡಿರ್ಬೋದು, ಆದ್ರೆ ನಾನು ಹಾಗಲ್ಲ. ಅದ್ಬಿಡು, ನಿನ್ನನ್ನ ನಾನು ಯಾವಾಗ ಯಾವಾಗ ನೋಡಿದ್ದು, ನೀನ್ ನನ್ಗೆ ಯಾವಾಗ ಇಷ್ಟ ಆಗಿದ್ದು ಅಂತ ಹೇಳ್ತೀನಿ ಕೇಳು.
ಸರಿ ಹೇಳಿ.
ನೀನು ಯಾವಾಗ ನನ್ನನ್ನು ಫಸ್ಟ್ ಟೈಮ್ ನೋಡಿದೆ ಅಂತ ಹೇಳ್ದಲ್ಲ, ಆವಾಗಲೇ ನಾನು ನಿನ್ನನ್ನು ನೋಡಿದ್ದು.
ಕತೆ ಕೇಳ್ರಿ ಹೇಳ್ತೀನಿ.
ಹೌದಣ್ಣ, ಏನ್ ರೀಲ್ಸ್ನಾಗಿದ್ದಂಗೈತೆ, ಅದೇ ಹುಡುಗಿ ನೋಡ್ತಾಳೆ ನಾನು ಏನ್
ಏ ಸುಮ್ನಿರೋ, ಕೇಳಿಸುತ್ತೆ, ಹಂಗೆಲ್ಲ ಮಾತಾಡ್ಬೇಡ್ರಿ.
ಏ ಹುಡುಗಿ ಯಾವ್ದು ಆಯ್ತಲ್ಲ.
ಏಯ್ ಹಂಗೆಲ್ಲ ಮಾತಾಡಬಾರ್ದು, ಯಾರ ಮನೆ ಹೆಣ್ಮಕ್ಳಾದ್ರೂ ಅಷ್ಟೇ.
ಅದು ನಾನು ನಿಮ್ಗದೇನೋ ಹೇಳಬೇಕು, ಹೇಳ?
ಹಾಂ ಹೇಳಿ.
ನಾನು ನಿಮ್ಮನ್ನ ಅದಾದ್ಮೇಲೆ ನೋಡಿದ್ದು ಆ ಮಕ್ಕಳ ಜೊತೆ ಡ್ಯಾನ್ಸ್ ಮಾಡ್ತಾ ಇದ್ರಲ್ಲ ಆವಾಗ.
ನಾನು ಕೇಳೋದೇ ಮರ್ತೋಯ್ತು, ನಾನು ನಿಮಗಿಂತ ಹೈಟಲ್ಲಿ ಕಡಿಮೆ ಅನಿಸುತ್ತೆ ಅಲ್ವಾ?
ಲವ್ವಲ್ಲಿ ಹಾರ್ಟ್ ಮ್ಯಾಚ್ ಆಗಬೇಕೇ ಹೊರತು ಹೈಟು ವೇಟು ಲೆಕ್ಕಕ್ಕೆ ಬರಲ್ಲ ಬಿಡಿ.
ನೋಡಿ, ಮತ್ತೆ ಮತ್ತೆ ನೀವು ನಂಗೆ ತುಂಬ ಇಷ್ಟ ಆಗ್ತಾ ಇದ್ದೀರಾ.
ಅಯ್ಯೋ ಸರಿ ಬನ್ನಿಪ್ಪ.
ಅದು ನಿಧಿ ಅವರೇ.
ನಿಧಿನಾ? ನನ್ನ ಹೆಸರು ನಿಮ್ಗೆ ಹೆಂಗ್ ಗೊತ್ತು?
ನಾನು ಈ ಮಾತನ್ನ ಆವಾಗಲೇ ಕೇಳಿದ್ನ? ಕೇಳಿಲ್ಲ ತಾನೆ? ನೀವು ಕೇಳಬಾರ್ದು, ಅರ್ಥ ಆಯ್ತಾ? ನಿಮ್ಮ ಬಗ್ಗೆ ನಂಗೆಲ್ಲ ಗೊತ್ತು, ನಡೀರಿ ಮುಂದೆ ಹೋಗೋಣ.
ಹ್ಮ್
ಇಡೀ ಜೀವನ ಪೂರ್ತಿ ನಿಮ್ಮ ಮುಂದೆ ಸುತ್ತಾನೇ ಇರಬೇಕು, ಇನ್ನೂ ತಿಳ್ಕೊಳ್ಳೋದು ತುಂಬ ಇದೆ.
ಹ್ಮ್
ಹೇಳಿ.
ನೀವವತ್ತು ಆ ಕಣ್ಣೆಲ್ಲರ ಜೊತೆ ಕುತ್ಕೊಂಡು ಮಾತಾಡ್ತಾ ಇದ್ರಲ್ಲ, ಆವಾಗಲೇ ಆವಾಗಲೇ ನಾನು ನಿಮ್ಮನ್ನ ತುಂಬ ಇಷ್ಟಪಟ್ಟಿದ್ದು.
ತಗೊಳ್ಳಿ ಶಂಕರಣ್ಣ. ಹಾ ಅಲ್ಲ ಅಲ್ಲ ಇಲ್ಲಿದೆ, ಆಯ್ತು ತಗೊಳ್ಳಿ. ಹಾ
ಏಪ್ಪ ಧನ್ಯವಾದಗಳು. ಏನಪ್ಪ ಹೆಸರು?
ಏ ಇಲ್ಲ, ರಾಹುಲ್ ಅಂತ ಶಂಕರಣ್ಣ.
ಏ ಇವತ್ತಿನ ಕಾಲ ಇಂತ ಒಳ್ಳೆ ಹುಡ್ರು ಸಿಗಲ್ಲಪ್ಪ. ನೋಡು, ನನ್ ಜೀವನದ ಅನುಭವ ಹೇಳ್ತೀನಿ ಕೇಳು.
ಹಾ ಹಾ
ಇವತ್ತು ನಾನ್ ಸಾಧನೆ ಮಾಡಿದ್ರೆ ಎಲ್ಲರೂ ಬರ್ತಾರೆ, ನಾನ್ ಸಾಧನೆ ಮಾಡಿಲ್ಲ ಅಂದ್ರೆ ಯಾರು ಬರಲ್ಲ.
ಹೌದು.
ನಮ್ ಸಾಧನೆ ಹೆಂಗಿರ್ಬೇಕಪ್ಪ ಅಂದ್ರೆ, ಚಿಟಿಕೆ ಹೊಡೆದು ಮಾತನಾಡಿಸುವ ಜನ, ನಮ್ಮನ್ ನೋಡಿ ಚಿಟಿಕೆ ಹೊಡೆದು ಮಾತನಾಡಿಸುವ ಜನ ಸನ್ಮಾನಿಸುವಂತರಾಗ್ಬೇಕು, ಸನ್ಮಾನಿಸುವಂತರಾಗ್ಬೇಕು.
ಹಾ ಶಂಕರ. ಹಾ ಹಾ ತಮ್ಮ ಶಂಕರಣ್ಣ ಒಳ್ಳೆ ಮಾತಾಡಿ. ಹೌದು.
ನಮ್ಮ ಹುಟ್ಟು ಬಡತನದ ಗುಡಿಸಲಲ್ಲಾದರೂ, ನಮ್ಮ ಹುಟ್ಟು ಬಡತನದ ಗುಡಿಸಲಲ್ಲಾದರೂ ನಮ್ ಸಾವು ಅರಮನೆಯಲ್ಲಿ ಆಗ್ಬೇಕಪ್ಪ, ಅರಮನೆಯಲ್ಲಿ ಆಗ್ಬೇಕು.
ಹಾ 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 ಯಾವ ಯಾವ ಮಾತೆ ಶಂಕರಣ್ಣ, ಕ್ಯಾ
ಆ
ಅಲ್ಲ, ನೀವು ದೊಡ್ಡ ಕವಿ ಆಗ್ಬೇಕಾಯ್ತು ಶಂಕರಣ್ಣ, ನೀವು ಇಲ್ಲಿ ಇದು.
ಏನ್ ಮಾಡ್ತಪ್ಪ, ಹಣೆ ಬರ.
ಹೌದು, ಇದು ಶಂಕರಣ್ಣ ಯಾವಾಗ ಹೋಗಿದ್ ನೀವು? ನಿಧಾನ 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 ಕುಡೀರಿ.
ದೇವ್ರೆ, ಇಂಥ ಹುಡುಗನಿಗೆ ಇಂಥ ಹುಡುಗಿ ಕೊಟ್ಟಿದೆಯಲ್ಲ, ಹೆಂಗೆ ನಿನಗಾದ್ರೂ ಸರಿ ಅನ್ಸುತ್ತಾ? ನೀನೇ ಕಾಪಾಡ್ಬೇಕು ನಮ್ಮನ್ನು. ನೀವು ಎಲ್ಲೆಲ್ಲಿ ನೋಡಿದ್ರಿ ಅಂತ ಹೇಳಿದ್ರಿ, ಬಟ್ ಯಾಕೆ ಇಷ್ಟ ಆದೆ ಅಂತ ಹೇಳಿಲ್ಲ.
ನೀವಿಷ್ಟ ಆಗಿದ್ದು ಯಾಕೆ ಅಂದರೆ, ದೊಡ್ಡೋರ್ ಜೊತೆ ಇದ್ದಾಗ ದೊಡ್ಡೋರ್ ಥರ, ಮಕ್ಕಳ ಜೊತೆ ಇದ್ದಾಗ ಮಕ್ಕಳ ಥರ ಆಡ್ತೀರ. ಅದಕ್ಕೆ ನೀವಂದರೆ ತುಂಬ ಇಷ್ಟ.
ಫೈನಲಿ ಒಂದು ಹುಡುಗಿಗೆ ಈ ಕರಿಯ ಇಷ್ಟ ಆದಪ್ಪ. ಏನು ಮಾಡ್ತಿದ್ದೀರಾ?
ಒಂದು ನಿಮಿಷ ಇರಿ.
ಇವಳು ನಂಗೆ ಅರ್ಥನೇ ಆಗ್ತಾ ಇಲ್ವಲ್ಲ. ಹ್ಞೂ
ಹ್ಞೂ, ತಗೊಳ್ಳಿ, ಕಟ್ಟಿ.
ತಾಳಿನ?
ಹ್ಞೂ, ಯಾಕೆ ಆಗಲ್ವಾ?
ಅದು ಆಗಲ್ಲ, ಒಬ್ರಿಗೊಬ್ರು ತಿಳ್ಕೊಂಡು ಅರ್ಥ ಮಾಡಿಕೊಂಡು ಕಟ್ಟಿದರೆ ಚೆನ್ನಾಗಿರ್ತಿತ್ತು ಅಂತ.
ನಿಮಗೂ ಯಾರೂ ಇಲ್ಲ, ನನಗೂ ಯಾರೂ ಇಲ್ಲ. ಈಗಲೇ ಮದುವೆ ಆದರೆ ಒಂದೇ ಮನೆ, ಒಂದೇ ರೇಷನ್, ಖರ್ಚುಳಿಯುತ್ತೆ ಅಲ್ವಾ?
ಅದು ಆ ಥರ ಅಲ್ಲ.
ಅದಕ್ಕಿಂತ ಹೆಚ್ಚಾಗಿ ನೀನು ನನ್ನನ್ನು ಚೆನ್ನಾಗಿ ನೋಡ್ಕೋತೀಯ ಅಂತ ಗ್ಯಾರಂಟಿ ಇದೆ.
ನೀವು ಇಷ್ಟು ಹೇಳಿದ ಮೇಲೆ ಕಟ್ಬಿಡ್ತೀನಿ. ಹುಡುಗಿನ ಕೇಳಿದ್ರೆ ಹೆಂಡ್ತಿನೇ ಕೊಟ್ಟಿಲ್ಲ ತಾಯಿ, thank you. ಮುಂದೆ
ಮುಂದೆ ಮನೆಗೆ ಹೋಗೋದು.
ನಿಮ್ಮನೇನಾ ನಮ್ಮನೇನಾ? ಇಬ್ಬರದು ಒಂದೇ ಮನೆ ಅಂತೀರಾ?
ನಾವು ಯಾವಾಗಲೂ ಹೀಗೆ ಇರ್ತೀವಿ ತಾನೆ?
ಹೀಗೆ ಅಂದರೆ
ಹೀಗೆ ಅಂದರೆ ಕೊನೆ ತನಕ ಹೀಗೆ ಜೊತೆಲಿರ್ತೀವಿ ತಾನೆ?
ನಾನು ಸಾಯೋವರೆಗೂ ನಿನ್ನ ಜೊತೆಲೇ ಇರ್ತೀನಿ.
ಸಾಯೋ ಮಾತೆಲ್ಲ ಯಾಕೆ ಆಡ್ತೀರಾ? ಕೊನೆವರೆಗೂ ನಾವು ಯಾವಾಗಲೂ ಹೀಗೆ ಇರ್ತೀವಿ.
ಅದೇನು ಲವ್ ಸ್ಟೋರಿನೋ ನಮ್ಮದು, ಅಟ್ಲೀಸ್ಟ್ ಒಂದು I love you ಕೂಡ ಹೇಳ್ಕೊಳ್ಳಿಲ್ಲ, ಮದುವೆನೇ ಆಗೋಯ್ತು.
ರೀ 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 ಯಜಮಾನ್ರೆ, ಎದ್ದೇಳಿ.
ಹ್ಞೂ ಹ್ಞೂ Good morning babes.
ಹ್ಞೂ, ಗುಡ್ ಮಾರ್ನಿಂಗ್.
ಹಾಂ ಬೇಬ್ಸ್.
ಹೀಗೆ ಮಲ್ಕೊಂಡು ಕನಸು ಕಾಣ್ತಾ ಇರ್ತೀರಾ ಅಥವಾ ಎದ್ದು ಪ್ರೊಡ್ಯೂಸರ್ನ ಮೀಟ್ ಮಾಡಬೇಕು ಅಂತಿದ್ರಲ್ಲ, ಮರ್ತೋಯ್ತಾ?
ಓ ಶಿಟ್, ಹೋಗ್ತೀನಿ. ಕಾಫಿ ಏನಾರು ಕೊಡ್ತೀಯೋ ಇಲ್ಲೋ?
ಕಾಫಿ ರೆಡಿ ಇದೆ, ಕುಡ್ಕೊಂಬಿಡಿ. ಹಾಂ, ತಿಂಡಿ ಆಚೆ ಮಾಡ್ಕೊಂಬಿಡಿ. ಓಕೆ, ನನಗೆ ಆಫೀಸಿಗೆ ಟೈಮ್ ಆಗ್ತಿದೆ, ನಾನು ಹೋಗಬೇಕು.
ಶೋ,
ಬಾಯ್.
ಸರಿ, ಬಾಯ್.
ಇವತ್ತೊಂದಿನ ಇರ್ಬೋದಲ್ವಾ, ಔಟಿಂಗ್ ಹೋಗ್ಬೋದಿತ್ತು.
ಹ್ಮ್. ಇವತ್ತು ರಜೆ ಮಾಡಿದ್ರೆ ಹೇಗೆ? ನಾಳೆ ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಇದೆ ಅಲ್ಲ, ಸೊ ಔಟಿಂಗ್ ಹೋಗೋಣ. ಹ್ಮ್
Okay sure, love you, bye.
Bye, love you too. Hmm.